4 ಗಂಟೆಕ ಏನೋ ತ್ರಾಸ ಮಾಡ್ಕೊಳತ್ತಾಳ ಬಾ ಅಂತ ಅಂದು ಸರ್. ಹೋಗಿದ್ದೆ ರೀ, ನಮಗೆ ತ್ರಾಸ ಅಲ್ಲತ್ತದ. ನಮ್ಮ ಅಕ್ಕ ಮೇಡಮ್ ಬರ್ರಿ ಬರ್ರಿ ಮೇಡಮ್, ನಮ್ಮ ತಂಗಿ ನೋಡಿ ಬರ್ರಿ, ತ್ರಾಸ ಆಗ್ಯದ ಅಂದ್ರೆ ಬರ್ತೀನಮ್ಮ ಬರ್ತೀನಮ್ಮ ಇದೇ ಹೇಳಿ ರಾತ್ರಿ 8 ಗಂಟೆ ತನಕ ಟೈಮ್ ವೇಸ್ಟ್ ಮಾಡ್ರಿ. ಆಮೇಲೆ ಸೀರಿಯಸ್ ಅದ ಹುಡುಗಿ ಬೇರೆ ಕಡೆಗೆ ಹೋಯ್ತು. ಮೊದ್ಲೇ ಹೇಳಿದ್ರೆ ನಾವು ಬೇರೆ ಹಾಸ್ಪಿಟಲ್ಗೆ ಹೋಯ್ತಿದ್ದೇವ್ರಿ ಸರ್. ಆಕಿನ ಬಲ್ಲಿ ಯಾವ ಮಷಿನ್ ಭೀ ಇಲ್ರಿ ಸರ್. ನಮ್ಮ ತಂಗಿಗೆ ಆಕಿ ನಿರ್ಲಕ್ಷ್ಯ ಮಾಡೇ ಕೊಂದಾಳ ನೋಡ್ರಿ ಸರ್.
ಎಷ್ಟು ಟೈಮ್ ತೊಗೊಂಡಾರ ಅವಾಗ ರೀ?
ಚಲೋ 4-5 ಗಂಟೆ ಟೈಮ್ ತೊಗೊಂಡಾರ. ನಮ್ಮ ತಂಗಿಗೆ ತ್ರಾಸ ಆಗದೆ ಹಿಡಿದು ಅವ್ರು ಒಟ್ಟು ನಿರ್ಲಕ್ಷ್ಯ ಮಾಡೇ ಕೊಂದಾರ ನಮ್ಮ ತಂಗಿ. ಅದು 1 ಗಂಟೆಗೆ ಯಾವುದೋ ಇಂಜೆಕ್ಷನ್ ಮಾಡ್ದಳಂತ್ರಿ ಎರಡು, ಅವಾಗಿನ ಹಿಡ್ದು ಸ್ಟಾರ್ಟ್ ಆಗ್ಯದಂತ್ರಿ.
ಅಷ್ಟು.
ಆಮೇಲೆ ನಮ್ಮ ಅಕ್ಕ ಎಷ್ಟು ಬರ್ರಿ ಮೇಡಮ್ ನೋಡಿ ಬರ್ರಿ ಅಂದ್ರೆ ಬರೀ ಕೈದಾಗಿನ ಇದ್ದವ್ರಿಗೆ ಕಳ್ಸಾಳಂತ್ರಿ. ಆಕಿ ಮೇಡಮ್ ಬಂದು ಒಟ್ಟ ನೋಡೇ ಇಲ್ರಿ. ಆಕಿ ಮೇಡಮ್ ಬಂದು ರಾತ್ರಿ 8 ಗಂಟೆಗೆ ಬಂದಾಳ್ರಿ. ನಮ್ಮ ತಂಗಿಗೆ ಒಂದ್ರ ಹಿಡ್ದೆ ಸ್ಟಾರ್ಟ್ ಆಗ್ಯದ್ರಿ ತ್ರಾಸ. ನಾ ರಾತ್ರಿ 8 ಗಂಟೆಗೆ ಬಂದು ಬೇರೆ ಹಾಸ್ಪಿಟಲ್ಗೆ ಒಯ್ನು ಅಂದಿಲ್ರಿ. ನಿಂದ್ರ ನಿಂದ್ರ ಬರೀ ಇದೇ ಹೇಳಿದ್ರು. ನಾವು ಬೇರೆ ಹಾಸ್ಪಿಟಲ್ಗೆ ಹೋದ್ರೆ ನಮ್ಮ ತಂಗಿ ಉಳಿತಿಲ್ರಿ. ಆಕಿನ ಬಲ್ಲಿ ಯಾವ್ಯಾವ ಮಷಿನ್ ಬಿ ಇಲ್ಲಂತ್ರಿ ಸರ. ಒಟ್ಟ ಆಕಿ ನಿರ್ಲಕ್ಷ್ಯ ಮಾಡೇ ನಮ್ಮ ತಂಗಿ ಕೊಂದಾಳ್ ನೋಡ್ರಿ ಸರ್. ನಾ ಇದ್ದೇ ಹೇಳ್ತೀನಿ ನೋಡಿ, ನಿರ್ಲಕ್ಷ್ಯ ಮಾಡ್ಯಾಳ, ನಿರ್ಲಕ್ಷ್ಯನೇ ಮಾಡ್ಯಾಳ್ರಿ.
ಆಯ್ತು.
ಒಂದ್ ಹೆಣ್ಣಾಗಿ ಹೆಣ್ಣಿನ ಶತ್ರು ನಮ್ಮ ತಂಗಿ ಜ್ಯೋತಿ ರೀ, ನಾವ್ ರಕ್ಕ ರೀ ನಾ.
ನಿಮ್ಮ ಹೆಸರು ಮೇಡಮ್? ನಿಮ್ಮ ಅಕ್ಕ, ನಿಮ್ಮ ತಂಗಿ ಏನ್ರಿ?
ಶಶಿಕಲಾ. ನಮ್ಮ ತಂಗಿ ಜ್ಯೋತಿ ರೀ.
ಹೊಸ ಥರದ ಹೋರಾಟ ಇದು ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ, ಇಷ್ಟು ದಿವಸ ಒಳ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ನ್ಯಾಯ ಕೊಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಇವತ್ತು ನಡೀಲಿ, ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ನಿರ್ಲಕ್ಷ್ಯ ಮಾಡ್ತಾರ. ಹೆರಿಗೆ ಬಾಣಂತಿ ಏನಪ್ಪ ಅಂತಂದ್ರೆ ಸಾಯ್ತಾಳಂಬುದು ಸುದ್ದಿ ಕೇಳಿದ್ದೀವಿ ನಾವು. ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ದುಡ್ಡು ತಿಂದು ಏನಪ್ಪ ಅಂತಂದರೆ ನಿರ್ಲಕ್ಷ್ಯ ಮಾಡಿ ಒಬ್ಬ ಸಹೋದರಿಗೆ ಏನಪ್ಪ ಅಂತಂದರೆ ಕೊಲೆ ಮಾಡ್ತಾಳಂತಂದರೆ, ಇಂಥ ನಾಲಾಯಕ್ ಡಾಕ್ಟರ್ ಯಾರು ಚಂದ್ರಿಕಾ ಅಂತಕ್ಕಂಥಕ್ಕಿ ಅವ್ರಿಗೆ ಏನಪ್ಪ ಅಂದ್ರೆ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ಈ ಜಿಲ್ಲಾ ಆಡಳಿತಾಧಿಕಾರಿಗಳಾಗಿರ್ಬೋದು, ಅವ್ರ ಆಕೆಗೆ ಸಸ್ಪೆಂಡ್ ಮಾಡಬೇಕು. ಮತ್ತು ಅದು ಆಸ್ಪತ್ರೆಯನ್ನು ಸುರಕ್ಷಾ ಅಂತ ನಾನು ಹೆಸರಿಡಿದ್ರೆ ಅದು ಅಸುರಕ್ಷಿತವಾಗಿರುವುದರಿಂದ ಅದು ಕೂಡಲೇ ಬಂದ್ ಮಾಡಬೇಕು. ಆಕಿಂದ ಸರ್ಕಾರಿ ನೌಕರಿಯಿಂದ ಏನಪ್ಪ ಅಂದ್ರೆ ವಜಾ ಮಾಡ್ಬೇಕಂತಕ್ಕಂಥ ಒಂದು ವಿಷಯದಿಂದ ಏನಪ್ಪ ಅಂದ್ರೆ ನಾವೇನಪ್ಪ ಅಂದ್ರೆ ಇದು ಹೊಸ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಎಲ್ಲಿವರೆಗೆ ಜಿಲ್ಲಾಧಿಕಾರಿ ಬರುವುದಿಲ್ಲ, ಎಲ್ಲಿವರೆಗೆ ನನ್ನ ಸೋದರಿಗೆ ನ್ಯಾಯ ಸಿಗೋದಿಲ್ಲ, ಎಲ್ಲಿವರೆಗೆ SP ಬಂದು ಏನಪ್ಪ ಅಂತಂದ್ರೆ ಯಾವ ರೀತಿ ಆಶ್ವಾಸನೆ ಕೊಟ್ಟಾನ, ಆ ಯಾವ ಶಿವಕುಮಾರ್ ಅಂತಕ್ಕಂಥವ ನಮ್ಮ ಜನಾಂಗದ ಮೇಲೆ ಏನಪ್ಪ ಅಂದ್ರೆ ಅನ್ಯಾಯ ಮಾಡ್ಯಾನ, ಹಲ್ಲೆ ಮಾಡ್ಯಾನ, ಅವನ ಮ್ಯಾಗ ಅಟ್ರಾಸಿಟಿ ಕೇಸ್ ಬುಕ್ ಆಗಬೇಕು. ಆಗೋವರೆಗೆ ಏನಪ್ಪ ಅಂದ್ರೆ ನಾನು ಹೀಗೆ ಬಿದ್ದಿರ್ತೀನಿ, ಅದಕ್ಕೆ ಏನೇ ಬರಲಿ ನಾನು ಎದುರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಬಿಡೋದಿಲ್ಲ. ನಾವು ಈ ಹೋರಾಟಕ್ಕೆ ಏನಪ್ಪ ಅಂದ್ರೆ ನಾನು ಎಲ್ಲ ನನ್ನ ಮಾದಿಗ ಬಂಧುಗಳಿಗೆ ಹೇಳ್ತಾ ಇದ್ದೀನಿ, ಈ ರಸ್ತೆ ಬಂದ್ ಮಾಡಲೇಬೇಕು. ಈಗ ಈ ರಸ್ತೆ ನೀವು ಬಂದ್ ಮಾಡಲಿಲ್ಲ ಅಂತಂದ್ರೆ ನಮಗೆ ನ್ಯಾಯ ಸಿಗೋದಿಲ್ಲ ಅಂತಕ್ಕಂಥ ಮಾತಾಡ್ತೀನಿ. ಯಾಕಂದ್ರೆ ಈಗಾಗಲೇ ವಿಧಾನಸಭೆಯಲ್ಲಿ ಪ್ರಚಾರಕ್ಕೆ ಏನಪ್ಪ ಅಂದ್ರೆ ಇವತ್ತಿನ ದಿವಸ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದು ಒಂದು ಭಾಳ ಅನ್ಯಾಯವಾದ ಕೊಲೆ, ಒಂದೇನಪ್ಪ ಅಂದ್ರೆ ಅಮಾನುಷವಾದ ಕೊಲೆ. ಸುಮಾರು ಒಂದು 25 ವರ್ಷದ ಹುಡುಗಿದೇನಪ್ಪ ಅಂದ್ರೆ ಇವತ್ತಿನ ದಿವಸ ಈ ಡಾಕ್ಟರ್ ಕೊಲೆ ಮಾಡಿರ್ತಾಳಂತಂದ್ರೆ ಅದಕ್ಕೆ ನ್ಯಾಯ ನಮಗೆ ಸಿಗಲೇಬೇಕನ್ನಕ್ಕಂಥ ಉದ್ದೇಶದಿಂದ ಏನಪ್ಪ ಅಂದ್ರೆ ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ಹೆಸರು ರಾಜೀವ್ ಮುಕ್ಕಣ್ಣ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ಹೋರಾಟ.
ಅವನು ಹಿಂದಕ್ಕೆ
ಜ್ಯೋತಿ ಗಂಡ ಪರಶುರಾಮ್ ಕಟ್ಟಿಯವರ ಸಾವಿನ ಕಾರಣರಾದಂತ ಡಾಕ್ಟರ್ ಚಂದ್ರಿಕಾ ಕೋಡ್ಲೆ ಅವರನ್ನು ಕೂಡಲೇ ಬಂಧಿಸಬೇಕು. ಡಾಕ್ಟರ್ ಚಂದ್ರಿಕಾ ಕೋಡ್ಲೆ ಅವರು ಸರ್ಕಾರಿ ವೈದ್ಯರು. ಶಾಬಾದ್ ಹಾಸ್ಪಿಟಲ್ ಇವರು ಕೆಲಸನೇ ಮಾಡಲ್ಲ. ಶಾಬಾದ್ ಹಾಸ್ಪಿಟಲ್ ಹೋಗೋದು, ಬರೀ ಸಹಿ ಮಾಡೋದು. ತಂದೇನು ತನ್ನ ಸಂಸ್ಥೆ ಅದ, ಈ ಹಾಸ್ಪಿಟಲ್ಗೆ ಬಂದು ಅಮಾಯಕ ಹೆಣ್ಮಕ್ಳು ಎಂಬಂತ ಈಗ ಹಲವಾರು ಪ್ರಕರಣಗಳು ಆ ಹಾಸ್ಪಿಟಲ್ ಇವತ್ತು ನಡೆದ್ರ ಸಹಿತ ಇವತ್ತು ಜಿಲ್ಲಾಡಳಿತ ಸಂಪೂರ್ಣ ಕಣ್ಣು ಮುಚ್ಕೊಂಡು ಕುಂದ್ರ. ಇವತ್ತು ನಾವು ಜಿಲ್ಲಾಧಿಕಾರಿ ಪ್ರಶ್ನೆ ಮಾಡ್ತೀರಿ, ಜಿಲ್ಲಾಧಿಕಾರಿಗಳು ಪ್ರೈಮರಿ ಹೆಲ್ತ್ ಸೆಂಟರ್ದಲ್ಲಿ ಮತ್ತು ಕಮ್ಯುನಿಟಿ ಹೆಲ್ತ್ ಸೆಂಟರ್ದಲ್ಲಿ ಡಾಕ್ಟರ್ಗಳು ಕೆಲಸ ಮಾಡ್ತಾರ ಅಥವಾ ಇಲ್ಲ, ಅವ್ರ ಏನ್ ಬರೀ ಸಹಿ ಹೊಡೆದು ಬರ್ತಾರ ಎಂಬುದು. ಜಿಲ್ಲಾಧಿಕಾರಿ ಕಲಬುರಗಿ ಜಿಲ್ಲೆಗೆ ಬಂದು ನೀ ಇಲ್ಲಿ ಎಸಿ ರೂಮ್ನಾಗ ಕುಂತಿ ನೌಕರಿ ಮಾಡಿ ಹೋದಂಗಲ್ಲ. ಜಿಲ್ಲಾಧಿಕಾರಿಗಳು ನಿನ್ನ ಜವಾಬ್ದಾರಿ. ಇವತ್ತು ಘಟನೆ ನಡೆದ 5-6 ದಿವಸ ಆದರೂ ಸಹಿತ ಇವತ್ತು ಯಾರ ಮೇಲೂ ಕ್ರಮ ಆಗಿಲ್ಲ. ಇವತ್ತೇನು MB Nagar CPI ಜಾತಿವಾದಿ ಶಿವಾನಂದ ವಾಲಿಕರ್ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ತಕ್ಷಣ ದಾಖಲಿಸಬೇಕು. ಈ ಕೇಸ್ ಎಲ್ಲಿವರೆಗೆ ತನಕ ಪೊಲೀಸ್ ಆಯುಕ್ತರು ದಾಖಲಿಸು ಅಲ್ಲಿವರೆಗೆ ನಿರಂತರ ಆದಂತ ನಾವು ಚಳವಳಿ ಮಾಡ್ಬೇಕಾಗ್ತದ. ನನ್ನ
ದಿನಾಂಕ 2-3-2025ರಂದು ಏನು ಜ್ಯೋತಿ ಗಂಡ ಪರಮೇಶ್ವರ್ ಕಟ್ಟಿಮನಿ ಅಂತ ಹೇಳಿ ಏನು ಸುರಕ್ಷಾ ಒಂದು ಕಲಬುರಗಿ ನಗರದ ಹೊರಯದಲ್ಲಿರುವಂತಹ ಕುಸ್ನೂರ್ ರಸ್ತೆಯಲ್ಲಿರುವಂತಹ ಸುರಕ್ಷಾ ಆಸ್ಪತ್ರೆ, ಇದು ಸುರಕ್ಷಾ ಆಸ್ಪತ್ರೆ ಅಲ್ಲ, ಇದು ಅಸುರಕ್ಷಾ ಆಸ್ಪತ್ರೆ ಅಂತ ಹೇಳ್ಬೇಕಾಗ್ತದೆ. ಇದು ಜನರ ಒಂದು ಪ್ರಾಣ ತಗುವಂತ ಅಸುರಕ್ಷಾ ಆಸ್ಪತ್ರೆ ಅಂತ ಹೇಳ್ಬೇಕಾಗ್ತದೆ. ಅಲ್ಲಿರುವಂತ ಡಾಕ್ಟರ್ ಏನು ಚಂದ್ರಿಕಾ ಕೋಡ್ಲಾ ಅಂತ ಹೇಳಿ ಏನು ಡಾಕ್ಟರ್ ಇದ್ದಾರೆ, ಅವರು ಒಂದು ಏನು ಬೇಜವಾಬ್ದಾರಿಯಿಂದ ಇವತ್ತ ಚಂದ್ರಿಕಾ ಏನು ಜ್ಯೋತಿ ಗಂಡ ಪರಮೇಶ್ವರ್ ಅವರ ಪ್ರಾಣ ಹೋಗಿದೆ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಈ ಗುಲ್ಬರ್ಗಾ ಜಿಲ್ಲಾಡಳಿತ, ಇವತ್ತು ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಹಾಳಾಗ್ಯದ. ಇವತ್ತು ನಾವು ಯಾವುದೇ ಪಕ್ಷ ಅಂತ ಹೇಳ್ತಿಲ್ಲ, ನಾವು ಕಾಂಗ್ರೆಸ್ನವರು ಅಲ್ಲ, ನಾವು ಬಿಜೆಪಿದವರು ಅಲ್ಲ, ಜನತಾದಳದವರು ಅಲ್ಲ. ಇವತ್ತು ಗುಲ್ಬರ್ಗದಲ್ಲಿ ಏನು ಕಾಂಗ್ರೆಸ್ ಅಧಿಕಾರ ಬಂದ್ ಹಿಡಿದು ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ಸಂಪೂರ್ಣ ಪೊಲೀಸ್ ವ್ಯವಸ್ಥೆ ಹದಗೆಟ್ಟದ. ಇವತ್ತೇನು MB ನಗರದ ಏನು PI inspector Shivananda Walikar ಅಂತೇಳಿ ಇವತ್ತ ಆ ಒಂದು ಡಾಕ್ಟರ್ ಮಾತಿಯನ್ನು ಕೇಳಿ ಒಂದು ಮಾದಿಗ ಸಮುದಾಯದವರ ಮೇಲೆ ಇವತ್ತ ಹಲ್ಲೆ ಮಾಡುವಂತ ಕೆಲಸ ಇವತ್ತ ಶಿವಾನಂದ ಪಾಟೀಲ್ ಮಾಡೋದು. ಕೂಡಲೇ ಅವನನ್ನ ಅಮಾನತು ಮಾಡ್ಬೇಕು. ಇವತ್ತು ನಾವತ್ತು ಜಿಲ್ಲಾಡಳಿತಕ್ಕೆ ಹೇಳ್ತೀವಿ, ಇವತ್ತು ಪೊಲೀಸ್ ಕಮಿಷನರ್ ಅವ್ರ ಮುಖಾಂತರ ನಾವು ಹೇಳ್ತೀವಿ, ಕೂಡಲೇ ಶಿವಾನಂದ ವಾಲಿಕರ್ನ ಅಮಾನತು ಮಾಡಬೇಕು, ಅವ್ರ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲೆ ಆಗಬೇಕು. ಇದು ಇಲ್ಲಿಗೆ ನಿಂದಿರುವಂತ ಹೋರಾಟ ಅಲ್ಲ. ಈಗಾಗಲೇ ನಮ್ಮ ದಲಿತ ಸೇನೆಯ ರಾಜ್ಯಾಧ್ಯಕ್ಷ ಹನುಮಂತ ಯಳಸಂಗಿ ಸಾಹೇಬರು ನಮ್ಮನ್ನ ನಾವು ಕರೆ ಕೊಟ್ಟಿದ್ದಾರೆ. ಇದು ಬರೀ ಗುಲ್ಬರ್ಗ ಅಲ್ಲ, ಇಡೀ ಎಲ್ಲಾ ತಾಲೂಕು ಮಟ್ಟಗಳಲ್ಲಿ, ಎಲ್ಲಾ ಜಿಲ್ಲಾ ಮಟ್ಟ, 30 ಜಿಲ್ಲೆಗಳಲ್ಲಿ, ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇದೊಂದು ಹೋರಾಟ. ಈ ಒಂದು ಜ್ಯೋತಿ ಗಂಡ ಪರಮೇಶ್ವರ್ ಅವರಿಗೆ ನ್ಯಾಯ ಸಿಗುವವರೆಗೂ ನಿರಂತರವಾಗಿ ಇವತ್ತು ದಲಿತ ಸೇನೆ ಆಗಿರ್ಬೋದು, ಇವತ್ತು ಮಾದಿಗ ಸಮುದಾಯದವರಾಗಿರ್ಬೋದು, ಇವತ್ತು BSS ಸಂಘಟನೆ, ಎಲ್ಲ ಸಂಘಟನೆಗಳು ಕೂಡಿ ಇವತ್ತ ಜ್ಯೋತಿ ಅವರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಕೂಡಲೇ ಏನು MB ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಅಮಾನತ್ ಆಗ್ಬೇಕು, ಅವನ ಮೇಲೆ ಅಟ್ರಾಸಿಟಿ ಕೇಸ್ ದಾಖಲಾಗಬೇಕು. ಇವತ್ತು ಏನ ಡಾಕ್ಟರ್ ಏನು ಆ ಡಾಕ್ಟರ್ ಹತ್ರ ಎಷ್ಟು ದುಡ್ಡು ತಗೊಂಡಿದ್ದಾನೆ, ಇದು ನಮಗೆ ಗೊತ್ತಾಗಬೇಕು. ಇವತ್ತು ಆ ದುಡ್ಡು ತಿಂದು ಇವತ್ತ ಆ ಒಂದು ಹೆಣ್ಣು ಮಗಳ ಇನ್ನು ಬಾಳ ಬದುಕಬೇಕಾದ ಹೆಣ್ಣು ಮಗಳನ್ನ ಇವತ್ತು ಪ್ರಾಣ ಹೋಗಿದೆ. ಎಷ್ಟು ಎಷ್ಟು ದುಡ್ಡು ಕೊಟ್ಟರು ಆ ಜೀವ ನಮಗ್ ಬರಲ್ಲ. ಕೂಡಲೇ ಇದಕ್ಕೆ ನ್ಯಾಯ ಸಿಗ್ಬೇಕಂತ ಹೇಳಿ ನಾವುದು ಹೋರಾಟ ಇದೆ, ನಮ್ ಕೂಡ ಇದೆ.